Hi, hello friends, welcome to Unique Tech for Blind YouTube channel. Myself Sunil. Friends, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಈ ಮಾಹಿತಿ ಬಂದು recharge ಗೆ ಸಂಬಂಧಪಟ್ಟಿರೋದಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಿಮಗೆ ಗೊತ್ತಿರ್ಬೋದು, ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಪೇಟಿಎಮ್ ಇರ್ಬೋದು, ಯಾವುದ್ರಲ್ಲೇ recharge ಮಾಡ್ಕೊಂಡ್ರು ಕೂಡ ನಮಗೆ ಎಕ್ಸ್ಟ್ರಾ ಏನು ನಮಗೆ ಚಾರ್ಜ್ ಬೀಳ್ತೈತೆ, 3 ರುಪೀಸ್ ಚಾರ್ಜು ಎಕ್ಸ್ಟ್ರಾ ಬೀಳ್ತೈತೆ ಅಲ್ವಾ ಫ್ರೆಂಡ್ಸ್. ನೀವು ಜಿಯೋ ಸಿಮ್ ಯಾರು ಯೂಸ್ ಮಾಡ್ತಾ ಇದ್ದೀರಾ ಅವರು ಮೈ ಜಿಯೋ ಅಪ್ಲಿಕೇಶನಲ್ಲಿ recharge ಮಾಡ್ಕೋಬೋದು. ಏರ್ಟೆಲ್ ಯಾರು ಯೂಸ್ ಮಾಡ್ತಾ ಇದ್ದೀರಾ ಏರ್ಟೆಲ್ thanks ಆ್ಯಪಲ್ಲಿ recharge ಮಾಡ್ಕೋಬೋದಾಯಿತು. ಇವಾಗ ಮೊದಲು recharge ಮಾಡ್ಕೊಳ್ಳೋಕೆ ಆಯ್ತಾ ಇರಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಏರ್ಟೆಲ್ thanks ಆ್ಯಪಲ್ಲಿ ತುಂಬ ಆಕ್ಸೆಸಿಬಿಲಿಟಿ ಇಶ್ಯೂ ಇತ್ತು. ಇವಾಗ ಅಪ್ಡೇಟ್ ಕೊಟ್ಟು ಅದನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ಏರ್ಟೆಲ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ನಾನು ಏರ್ಟೆಲ್ thanks ಆ್ಯಪಲ್ಲಿ recharge ಮಾಡೋದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಜಿಯೋ ಯೂಸ್ ಮಾಡ್ತಾ ಇರೋರಿಗೇನು ಅಷ್ಟೊಂದು ಅವಶ್ಯಕತೆ ಇರಲ್ಲ ಅನ್ಕೋತೀನಿ ಫ್ರೆಂಡ್ಸ್, ಯಾಕಂದರೆ ಜಿಯೋ ಅಪ್ಲಿಕೇಶನ್ ಕೂಡ ಆಕ್ಸೆಸಿಬಿಲಿಟಿ ಏನು ಇಶ್ಯೂ ಇಲ್ಲ, ಆರಾಮಾಗಿ ನಾವು ಅದರಲ್ಲಿ recharge ಮಾಡ್ಕೋಬೋದು. ಅದೇ ಏರ್ಟೆಲ್ thanks ಆ್ಯಪಲ್ಲಿ ಮೊದಲು ನಮಗೆ recharge ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯ್ತಾಯಿತು, ತುಂಬ ಎಕ್ಸೆಸಿಬಿಲಿಟಿ ತುಂಬ ಇಶ್ಯೂ ಇತ್ತು. ಅದರಿಂದ ನಾವು ಈ ಗೂಗಲ್ ಪೇ, ಫೋನ್ಪೇ ಹತ್ರ ಕಡೆ ಹೋಯ್ತಾ ಇದ್ದೆ. ಇವಾಗ ಗೂಗಲ್ ಪೇಲಿ ಕೂಡ ನಮಗೆ ಎಕ್ಸ್ಟ್ರಾ ನಮಗೆ recharge ಮೇಲೆ ಎಕ್ಸ್ಟ್ರಾ ದುಡ್ಡನ್ನ ತಗೋತಾವ್ರೆ ನಮಗೆ. ಅದರಿಂದ ನಾವು ಏರ್ಟೆಲ್ ಥ್ಯಾಂಕ್ಸಲ್ಲೇ ಯಾವ ಥರ ನಾವು recharge ಮಾಡ್ಕೋಬೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೆಪ್ ಆ್ಯಂಡ್ ಸ್ಟೆಪ್ ನಿಮಗೆ ನಾನು ತೋರಿಸ್ಕೊಡ್ತಾ ಬರ್ತೀನಿ. ನಾನು ಯಾವ ಥರ ತೋರಿಸ್ಕೊಡ್ತೀನಿ ಆ ಥರ ನೀವು recharge ಮಾಡೋಕ್ಕೆ ಕೂಡ ನೀವು ಕೂಡ ಏರ್ಟೆಲ್ thanks ಆ್ಯಪಲ್ಲಿ ನೀವು ಕೂಡ ನಿಮ್ಮ ಫ್ರೆಂಡ್ಗೆ, ಫ್ಯಾಮಿಲಿ, ನಿಮಗೆ ಯಾರಿಗಾನಾದ್ರೂ ನೀವು ಏರ್ಟೆಲ್ thanks ಆ್ಯಪಲ್ಲೇ ನೀವು recharge ಮಾಡ್ಬೋದು ಫ್ರೆಂಡ್ಸ್. ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಮ್ಮ WhatsApp ಗ್ರೂಪ್ಗೆ ಏನಾರ ನೀವೇನಾರ join ಆಗಬೇಕಂತ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರು ಹಾಗೆ WhatsApp group link ಕೂಡ ನಾವು ಕೊಟ್ಟಿರ್ತೀವಿ, ಅದ್ರ ಮೂಲಕ ನೀವು join ಆಗ್ಬೋದು ಫ್ರೆಂಡ್ಸ್. ಅಲ್ಲೂ ಕೂಡ ನಾವು ಟೆಕ್ನಾಲಜಿ ಸಂಬಂಧಪಟ್ಟ ಡಿಸ್ಕಷನ್ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ಮತ್ತು ತಡ ಯಾಕೆ, ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
Hello friends. If you like the technology information we provide, then subscribe to our YouTube channel. Also, if you want to join our WhatsApp group, you can call this number 6361067936.
ಹಾಂ, ಓಕೆ ಫ್ರೆಂಡ್ಸ್, ಇವಾಗ ನಾನು ಏರ್ಟೆಲ್ thanks ಅಪ್ಲಿಕೇಶನ್ನ ಓಪನ್ ಮಾಡೋಣ.
System launcher. Camera. Canara E. Chrome. Canara Camera. Arizona Auto TT. Audio Lab. Assistant. Amazon. Airtel. Add me Airtel.
Okay friends, ಇಲ್ಲಿ ಏರ್ಟೆಲ್ ಅಂತ ಸಿಕ್ಕಿದೆ. ನೀವು ಕೂಡ Airtel thanks app ಅಂತ ನೀವು ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀವಿ, ಪಿನ್ ಕಮೆಂಟಲ್ಲಿ ಕೂಡ ಪಿನ್ ಮಾಡಿರ್ತೀವಿ, ನೀವು ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ಈ ಥರ ಯಾವ ಥರ recharge ಮಾಡ್ಕೊಳ್ಳೋದು ಅಂತ ನಾವು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ ಈ ಅಪ್ಲಿಕೇಶನ್ನ ಓಪನ್ ಮಾಡೋಣ.
Airtel. Page. Out of grid.
Okay friends, application open ಆಗಿದೆ. ಯಾರು ನೀವು ಫಸ್ಟ್ ಟೈಮು ಅಪ್ಲಿಕೇಶನ್ನ ಓಪನ್ ಮಾಡ್ತಾ ಇದ್ದೀರಿ, ಸಿಂಪಲ್ ಏನೂ ಇರಲ್ಲ, ನೀವು ಲಾಗಿನ್ ಮಾಡಬೇಕಾಗುತ್ತೆ. ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ನೆಕ್ಸ್ಟ್ ಅಂತ ಕೊಟ್ಟರೆ ಅದೇ ಆಟೋಮೆಟಿಕ್ ಆಗಿ ವೆರಿಫೈ ಆಗುತ್ತೆ. ಕೋಡ್ ತಗೊಂಡು ಆಮೇಲೆ ವೆರಿಫೈ ಕೂಡ ಆಗಿರುತ್ತೆ. ನಿಮಗೆ Airtel Thanks main page app open ಆಗುತ್ತೆ. ಇವಾಗ ಓಪನ್ ಆಗಿದೆ. ಇವಾಗ ನಾನು ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ ಇವಾಗ ತುಂಬ ಅಕ್ಸೆಸಿಬಿಲಿಟಿ ಇಶ್ಯೂ ಇತ್ತು ಫ್ರೆಂಡ್ಸ್ ಈ ಅಪ್ಲಿಕೇಶನಲ್ಲಿ. ಇವಾಗ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಇಂಪ್ರೂವ್ ಮಾಡಿದ್ದಾರೆ, ಪರವಾಗಿಲ್ಲ. ನಾವು ಕೂಡ ಇಂಪ್ರೂವ್ ಇವಾಗ ಇತ್ತಲ್ಲೇ ನಾವು recharge ಮಾಡ್ಕೋಬೋದು. Airtel thanks ಆ್ಯಪಲ್ಲಿ ಕೂಡ recharge ಮಾಡ್ಕೋಬೋದು. ಮತ್ತು ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ನಾವು ಕೂಡ ಇವಾಗ ಏನೇ ಪ್ರಾಬ್ಲಮ್ ಇಲ್ಲ. ನಾನು ಯಾವ ಥರ recharge ಮಾಡಿ ತೋರಿಸ್ಕೊಡ್ತೀನಿ ಅದೇ ಥರ ನೀವು recharge ಮಾಡಿದ್ರೆ Airtel thanks ಆ್ಯಪಲ್ಲಿ ಕೂಡ ನಾವು ನಮ್ಮ ಫೋನ್ಗಳಿಗೆ recharge ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ಇವಾಗ ನಾನು ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ತೀನಿ.
Reminders. And pager.
Okay, ಇಲ್ಲಿ ರಿಮೈಂಡರ್ಸ್ ಅಂತ ಎಲ್ಲ ಬರುತ್ತೆ.
Prepaid. 6361. Reminders. Help. Tab.
Okay friends, ನಾನು ಒಂದೇ ಈ ಹೋಮ್ ಟ್ಯಾಬು ಮತ್ತು ಬ್ಯಾಕ್ ಇದೆಯಲ್ಲ, ಅದ್ರ ಮೇಲ್ಗಡೆ ನಿಮ್ಗೊಂದು 3 ಟ್ಯಾಬ್ ಸಿಗ್ತವೆ.
4 of 4. And list. 4 items. A. Tab. Selected. Manage.
ಇಲ್ಲಿ Manage ಅನ್ನೋದು ಸೆಲೆಕ್ಟ್ ಆಗಿರುತ್ತೆ.
Tab. 1 of 4.
ಇವು ಹೋಮ್ ಬ್ಯಾಕ್ ಇದೆಯಲ್ಲ, ಅದ್ರ ಸ್ವಲ್ಪ ಮೇಲ್ಗಡೆ ಇವು ಮ್ಯಾನೇಜ್ ಟ್ಯಾಬು ನಿಮಗೆ ಫಸ್ಟ್ ಇರುತ್ತೆ.
Pay. Tab. 2 of 4.
ಇಲ್ಲಿ ಪೇ ಅಂತ ಇದೆ,
Shop. Tab. 3 of 4.
Shop ಅಂತ ಇದೆ, Help ಇದೆ.
Help. Tab. 4.
ಇಷ್ಟ ಫ್ರೆಂಡ್ಸ್, ಇಷ್ಟು ಟ್ಯಾಬು ನಿಮಗೆ ಇಲ್ಲಿ ಕೆಳಗಡೆ ಸಿಗ್ತವೆ. ಓಕೆ, ಇವಾಗ ನಾನು ಮುಂದಕ್ಕೆ ಹಂಗೆ ರೈಟ್ ಕಡೆ ಸ್ವೈಪ್ ಮಾಡ್ತೀನಿ.
Reminders. And pager.
Okay, ಇಲ್ಲಿ ನಮಗೆ ರಿಮೈಂಡರ್ಸ್ ಅಂತ ಎಲ್ಲ ಇರುತ್ತೆ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ.
Prepaid.
ಇಲ್ಲಿ ಪ್ರೀಪೇಡು.
63610. 519 pack expires in 5 days.
Okay friends, ಇಲ್ಲಿ ನಾನು ಈ ಥರ recharge ಕೂಡ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಕೇಳಿ, ನನಗೆ ಇನ್ನು 5 ದಿವಸದಲ್ಲಿ recharge ಕೂಡ ನನಗೆ ಮುಗೀತದೆ. ಅದು ಎಷ್ಟನೇ ತಾರೀಕು ಮುಗೀತದೆ ಅಂತ ನಮಗೆ ಇಲ್ಲಿ ಗೊತ್ತಾಗುತ್ತೆ.
Prepaid. 519 Pack expires in 5 days.
ಇನ್ 5 ಡೇಸ್ ಇದೆ. 500 ರೂಪಾಯಿಗೆ ನಾವು recharge ಮಾಡಿದ್ದೆ ನಾನು 1.5 GB ಡೇಟಾನ. ಇವಾಗ ಹಿಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ನಮಗೆ recharge ಅಂತ ಸಿಗುತ್ತೆ.
Recharge now.
ಇದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ನಾವು recharge ಮಾಡ್ಕೋಬೋದು. ಇವಾಗ ಇನ್ನೂ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ಪ್ರೊಫೈಲ್ ಅಂತ ಸಿಗುತ್ತೆ.
Profile button.
ಈ ಪ್ರೊಫೈಲ್ ಒಳಗಡೆ ಏನೂ ಇಲ್ಲ ಫ್ರೆಂಡ್ಸ್, ನಾವು ಪ್ರೊಫೈಲು ನೇಮು ಅದೆಲ್ಲ ಚೇಂಜ್ ಮಾಡ್ಬೋದು.
Manage page. Plans and accounts.
Okay, ಹಾಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬರೋಣ.
Scan button.
ಇಲ್ಲಿ ನೋಡಿ ಸ್ಕ್ಯಾನ್ ಅಂತಲೂ ಇದೆ, ನಾವು ಸ್ಕ್ಯಾನ್ ಕೂಡ ಮಾಡ್ಕೋಬೋದು. ಫಸ್ಟು ಇದೆಲ್ಲ ಅಕ್ಸೆಸಿಬಿಲಿಟಿ ತುಂಬ ಇಶ್ಯೂ ಇತ್ತು, ಈ ಸ್ಕ್ಯಾನು ಅವೆಲ್ಲ ನಮಗೆಲ್ಲ ಸಿಗ್ತಾ ಇರಲಿಲ್ಲ, ಏನೇನೋ ಹೇಳ್ತಾ ಇತ್ತು. ಇವಾಗ ಅಪ್ಡೇಟ್ ಮಾಡಿ ಸ್ವಲ್ಪ ಏನು ಅಕ್ಸೆಸಿಬಿಲಿಟಿ ಇಶ್ಯೂ ಇತ್ತು ಅದನ್ನೆಲ್ಲ ಸ್ವಲ್ಪ ಪ್ರಾಬ್ಲಮ್ ಅದನ್ನೆಲ್ಲ ಸರಿ ಮಾಡವ್ರೆ ಅಂತಲೇ ಹೇಳ್ಬೋದು. ಇವಾಗ ನಾನು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬರ್ತೀನಿ.
Prepaid. Double tap to take action.
ಇಲ್ಲಿ ನೀವು ಪ್ರೀಪೇಯ್ಡ್ ಬೇಕು, ಪೋಸ್ಟ್ ಪೇಯ್ಡ್ ಬೇಕು, ಅದನ್ನೆಲ್ಲ ನೀವು recharge ಮಾಡ್ಕೋಬೋದು.
1.5 GB daily data left expiring in 5 days. Double tap to take action.
Okay friends, ನನಗೆ 1.5 GB data ಬರೋದು ಇನ್ನು ಎಕ್ಸ್ಪೈರ್ 5 ಡೇಸ್ ಅಂತ ಇದೆ, ಅದು ಹೇಳ್ತಾ ಇದೆ.
Recharge. Double tap to take action. Button.
Okay friends, ಇಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು recharge ಅಂತ ಒಂದು ಟ್ಯಾಬ್ ಸಿಕ್ಕಿದೆಯಲ್ಲ, ಈ recharge ಟ್ಯಾಬ್ ಒಳಗೆ ಹೋಗ್ಬೇಕಾಗುತ್ತೆ ನಾವು recharge ಮಾಡಬೇಕಂದ್ರೆ.
Airtel. Back button. Go back to previous page. Double tap to take action. Out of pager.
Okay friends, ಇವಾಗ recharge ಪೇಜಲ್ಲಿ ನಾವು ಬಂದಿದ್ದೀವಿ.
Recharge.
Okay, ಇವಾಗ ಹಿಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬರಬೇಕಾಗುತ್ತೆ. ಇಲ್ಲಿ ನಮಗೆ ಸುಮಾರು ಗೂಗಲ್ ಪೇಲೂ ಕೂಡ ಒಂದೊಂದು ಆಫರ್ಸ್ ಎಲ್ಲ ಇರಲ್ಲ, ಅದು ಏರ್ಟೆಲ್ದು, ಅದೆಲ್ಲ ನಿಮ್ಗೆ Airtel Thanks ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಇವರು 1 GB data ಅವಾಗ ನಾವು ಯಾವ ಥರ recharge ಮಾಡ್ತೀವಿ ಅದೆಲ್ಲ ನಮ್ಗೆ 1 GB data ಎಲ್ಲ ಫ್ರೀಯಾಗೆಲ್ಲ ಬರ್ತಾ ಇರುತ್ತೆ, ಅದನ್ನು ನೀವು ಕ್ಲೈಂಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಓಕೆ, ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬರ್ತೀನಿ. ನಾನು recharge ಪ್ಲ್ಯಾನ್ಗಳೇನೋ ಅದನ್ನೆಲ್ಲ ರೀಚಾರ್ಜಲ್ಲಿ ಏನೇನು ಆಫರ್ ಸಿಗುತ್ತೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಯಾವ್ದಾರ ಒಂದು ಪ್ಲ್ಯಾನು ಸೆಲೆಕ್ಟ್ ಮಾಡಿಕೊಂಡು ಇವಾಗ recharge ಪೇಜಲ್ಲಿ ಇದ್ದೀನಿ ನಾನು. ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬರ್ತೇನೆ.
Help button. Double tap to take action. Image. Double tap to enter name or number.
Okay, ಇಲ್ಲಿ ನಾವು ಬೇರೆ ನಂಬರ್ ಕೂಡ ಹಾಕ್ಬೋದು, ಬಟ್ ಏರ್ಟೆಲ್ ಮಾತ್ರ ಆಗಿರಬೇಕು, ಜಿಯೋ ಆ ಥರ ಎಲ್ಲ ಬೇರೆ ಸಿಮ್ ನಂಬರ್ ಆಗೋಕ್ಕಾಗಲ್ಲ.
Mobile number. Input 6361067936. Double tap to take action.
Okay, ನಾನು ಈ ಅಪ್ಲಿಕೇಶನಲ್ಲಿ recharge ಮಾಡ್ಕೊಳ್ಳೋದ್ರಿಂದ ನನ್ನ ನಂಬರ್ ಡಿಫಾಲ್ಟ್ ತೋರಿಸ್ತಾ ಐತೆ. ಇಲ್ಲಿ ಕೂಡ ನಾನು ಚೇಂಜ್ ಮಾಡಿಕೊಂಡು ಬೇರೆ ನಂಬರ್ ಕೂಡ ಹಾಕ್ಕೊಂಡು ನಾವು ಬೇರೆಯವ್ರಿಗೂ ಕೂಡ recharge ಮಾಡ್ಬೋದು. ಇಲ್ಲಾಂದರೆ ನಮ್ಮ ಕಾಂಟ್ಯಾಕ್ಟ್ಸಲ್ಲಿ ಹೋಗಿ ಕೂಡ recharge ಮಾಡ್ಬೋದು, ನಮ್ಮ ಹತ್ರ ನಂಬರ್ ಸೇವ್ ಇದ್ದರೆ. ಮುಂದಕ್ಕೆ ಸ್ವೈಪ್ ಮಾಡೋಕ್ಕೆ
Contacts button. Double tap to take action.
ಇಲ್ಲಿ ಕಾಂಟ್ಯಾಕ್ಟ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮ್ಮ ಹತ್ರ ಯಾರ್ಯಾರ ಫೋನ್ ನಂಬರ್ ಇದೆ ಅದೆಲ್ಲ ನಮಗೆ ತೋರಿಸುತ್ತೆ. ನಿಮ್ಗೆ ಯಾರಿಗೆ recharge ಮಾಡಬೇಕು ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೂ ಕೂಡ ನಾವು recharge ಮಾಡ್ಬೋದು. ಇಲ್ಲ ಆಲ್ರೆಡಿ ನಾನು ನಂಬರ್ ತಗೊಂಡಿದ್ದೆ, ಅದು ನನ್ನ ನಂಬರ್ ಮೇಲೇ ನಾನು recharge ಪ್ಲ್ಯಾನ್ಗಳೆಲ್ಲ ತೋರಿಸ್ತೀನಿ.
Airtel Karnataka change operator, comma double tap to take action.
Okay friends, ಇಲ್ಲಿ ಏರ್ಟೆಲ್ ಕರ್ನಾಟಕ ಅಂತ ನನಗೆ ಆಲ್ರೆಡಿ ತೋರಿಸ್ತಾ ಐತೆ.
Search button dot double tap to take action.
ಇಲ್ಲಿ ಸರ್ಚ್ ಅಂತ ಸಿಗುತ್ತೆ. ಈ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಯಾರೇ ನಂಬರ್ ಟೈಪ್ ಮಾಡಿಬಿಟ್ಟು ಇಲ್ಲಿ ಸರ್ಚ್ ಅಂತ ಟ್ಯಾಬ್ ಸಿಕ್ಕಿದೆಯಲ್ಲ, ಈ ಟ್ಯಾಬ್ ಮೇಲೆ ನಾವು ಕ್ಲಿಕ್ ಮಾಡೋಣ.
Search for a plan. Edit box.
Okay friends, ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಂಡು ಬರೋಣ.
Search 3 GB/day.
ನಿಮಗೆ ಡೈಲಿ 3 GB data ಬೇಕು ಅಂತ ಇಲ್ಲೆಲ್ಲ ಕೇಳುತ್ತೆ. 3 GB ಬೇಕು, 2 GB ಬೇಕು ಅಂತ.
2 GB/day.
ನೋಡಿ, 2 GB ಬೇಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈಲಿ 2 GB ಬರೋ ಆಫರ್ಸ್ ಏನಿರುತ್ತೆ ಅದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗುತ್ತೆ.
1.5 GB/day.
ನಿಮಗೆ 1.5 GB ಬೇಕಾ, ಡೈಲಿ 1.5 GB ಇದು ಬೇಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Data.
Data ಏನಾರ ಬೇಕಂದರೆ, ಎಕ್ಸ್ಟ್ರಾ ಡೇಟಾ ಏನಾರ ನಿಮ್ಗೆ ಬೇಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
Recommended packs.
Recommended packs ಎಲ್ಲ ಸಿಗ್ತವೆ ಇಲ್ಲಿ ನಿಮಗೆ.
Cricket packs.
Cricket pack ಕೂಡ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ರಿಕೆಟ್ ಪ್ಯಾಕ್ ಎಲ್ಲ ಸಿಗುತ್ತೆ.
Entertainment.
Entertainment, ನೀವು recharge ಮಾಡ್ಕೊಳ್ಳುವಾಗ ಒಂದೊಂದು ಇರ್ತಾವೆ ನೋಡಿ. ಅಮೆಝಾನ್ ಪ್ರೈಮ್ ಕೂಡ recharge ಮಾಡಿಕೊಂಡ್ರೆ ನೀವು ಯೂಸ್ ಮಾಡ್ಬೋದು ಅಂತ ಎಲ್ಲ ಆಫರ್ ಇರುತ್ತಲ್ಲ. ಈ ಎಂಟರ್ಟೈನ್ಮೆಂಟ್ ಟ್ಯಾಬಲ್ಲಿ ನೀವು ಹೋಗ್ಬಿಟ್ಟು ಅದನ್ನ ನೀವು ಚೆಕ್ ಮಾಡ್ಕೋಬೋದು.
Truly unlimited.
Truly unlimited ಅಂತ ಇದೆ.
App exclusive benefits.
App exclusive benefits ಅಂದರೆ ಒಂದೊಂದು ಆ್ಯಪು ಎಕ್ಸ್ಕ್ಲೂಸಿವ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಇದ್ರ ಒಳಗೆ ಹೋಗಿ ನೀವು ಸರಿ ನೋಡ್ಕೋಬೋದು.
Talk time open parent top up voucher close parent.
ಇಲ್ಲಿ ನಿಮಗೆ ಟಾಕ್ ಟೈಮ್ ಬೇಕಾಗುವ ಇದೆಲ್ಲ ಸಿಗುತ್ತೆ ನಿಮಗೆ.
International roaming.
International roaming, other packs, plan voucher, ಈ ಥರ ನಿಮಗೆ ಸುಮಾರು ಕ್ಯಾಟಗಿರಿ ಎಲ್ಲ ಸಿಗುತ್ತೆ.
Other packs. Plan vouchers.
ನೀವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ
In-flight roaming packs. Don't pay extra bar pay. Cricket exclusive. Don't pay extra bar pay via Thanks app.
Okay friends, ಇವಾಗ ನೀವು ಕೂಡ ನಿಮ್ಗೆ ಗೊತ್ತಿರ್ಬೋದು, ಇವಾಗ ಫೋನ್ಪೇಲಿ, ಗೂಗಲ್ ಪೇಲಿ, ಪೇಟಿಎಮ್ ಎಲ್ಲದರಲ್ಲೂ ಕೂಡ ನಾವು recharge ಮಾಡಿಕೊಂಡ್ರೆ ಅದರಲ್ಲಿ ಇಷ್ಟು recharge ಮೇಲೆ 3 ರುಪೀಸ್ ಅನ್ನೋದು ಕಟ್ಟಾಗುತ್ತೆ. ಇದರಲ್ಲಿ ನಾವು recharge ಮಾಡಿಕೊಂಡ್ರೆ ಏನು recharge ಪ್ಲ್ಯಾನ್ ಏನಿರುತ್ತೆ ಅಮೌಂಟು ಅಷ್ಟು ಮಾತ್ರ ಕಟ್ಟಾಗೋದು. ಅದ್ರ ಮೇಲೆ 1 ರೂಪಿನೂ 1 ರೂಪಾಯಿ ಎಷ್ಟು ಕಟ್ಟಾಗಲ್ಲ. ನಮಗೆ ಏನು recharge ಪ್ಲ್ಯಾನ್ ಇರುತ್ತೆ ಅಷ್ಟು ಮಾತ್ರ ಕಟ್ಟಾಗುತ್ತೆ. ನೀವು ಕೂಡ ಇವಾಗ ಗೂಗಲ್ ಪೇಲೂ ಕೂಡ ನಮಗೆ ಎಕ್ಸ್ಟ್ರಾ 3 ರುಪೀಸ್ ಕಟ್ಟಾಗುತ್ತೆ recharge ಮೇಲೆ. ಓಕೆ, ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬಂದರೆ ಇಲ್ಲೆಲ್ಲ ಪ್ಲ್ಯಾನ್ಗಳೆಲ್ಲ ನಮಗೆ ತೋರಿಸುತ್ತೆ ಎಷ್ಟೆಷ್ಟಿದೆ ಅಂತ.
Cricket exclusive offer colon unlimited Data.
Okay, cricket exclusive unlimited data ಅಂತ ಇದೆ.
Recharge now 39 unlimited data 1 day validity. 1 out of 92 double tap to take action.
Okay friends, ಇಲ್ಲಿ recharge ಮಾಡ್ಬೋದು. ಎಷ್ಟಿದು?
Accessibility character words. Recharge. Now. 30 unlimited unlimited 39.
39ಗೆ recharge ಮಾಡ್ಕೊಂಡ್ರೆ ನಿಮಗೆ ಅನ್ಲಿಮಿಟೆಡ್ ಡೇಟಾ ಸಿಗುತ್ತೆ. 1 ಡೇ ವ್ಯಾಲಿಡಿಟಿ ಇರುತ್ತೆ ಇದಕ್ಕೆ. ಇಲ್ಲಿಂದ ನಮಗೆ ಪ್ಲ್ಯಾನ್ಗಳೆಲ್ಲ ಸ್ಟಾರ್ಟ್ ಆಯ್ತವೆ. ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಂಡು ಬರೋಣ. ಇದೆಲ್ಲ ನೀವು ಗೂಗಲ್ ಪೇಲಿ ಬೇಕಾದ್ರೆ ನೀವು ಸರ್ಚ್ ಮಾಡಿ ಅನ್ಲಿಮಿಟೆಡ್ ಡೇಟಾ 39ಗೆ ಹಾಕಿಸ್ಕೊಂಡ್ರೆ ಅನ್ಲಿಮಿಟೆಡ್ ಡೇಟಾ ಸಿಗುತ್ತೆ. ಅದೆಲ್ಲ ಇಲ್ಲ ನಾನು ಚೆಕ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಈ ಆಫರ್ಗಳೆಲ್ಲ ಸಿಗುತ್ತೆ Airtel thanks ಆ್ಯಪಲ್ಲಿ.
Previous pack information. Last recharge. Recharge now 79 unlimited data 2 days validity. 2 out of 92 double tap to take action.
ನೋಡಿ ಫ್ರೆಂಡ್ಸ್, ಇಲ್ಲಿ 79ಗೆ ಹಾಕಿಸ್ಕೊಂಡ್ರೆ 2 ದಿವಸ ಇರುತ್ತೆ, ನಮಗೆ ಅನ್ಲಿಮಿಟೆಡ್ ಡೇಟಾ ಸಿಗುತ್ತೆ.
Previous pack info. Bestseller. Recharge now 29 2 GB data 1 day validity. 4 out of 92 double tap to take action.
Okay friends, ಇಲ್ಲಿಂದ ನಮಗೆ ಸುಮಾರು ಪ್ಲ್ಯಾನ್ಗಳೆಲ್ಲ ನಮಗೆ ಬರುತ್ತೆ. ಇವಾಗ ಯಾವ್ದಾರ ಒಂದು ಪ್ಲ್ಯಾನ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದನ್ನ recharge
Recharge now 100. Apex. Recharge now 181 1 GB per day 30 days.
ಯಾವ್ದಾರ ಒಂದು ಪ್ಲ್ಯಾನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಪ್ಲ್ಯಾನಲ್ಲಿ ಏನೇನು ಆಫರ್ ಇದೆ ಅಂತಲೂ ಕೂಡ ಚೆಕ್ ಮಾಡೋಣ. ಇಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೋತೀನಿ.
Recharge now 300 150 GB data existing validity. Previous pack.
ಬೇಡ ಇದನ್ನು.
Watch KBC with Big B. Recharge now 148 15 GB data. Recharge now 98 5 GB data existing. Previous. Recharge now 149 1 GB data existing validity. Recommended pack. Recharge now 148 15 GB data existing validity. 12 out of 92 double tap to take action.
ಇಲ್ಲೆಲ್ಲ ನಮಗೆ ಸುಮಾರು ತೋರಿಸ್ತಾ ಹೋಗುತ್ತೆ ಯಾವ ಏನೇನು recharge ಇದೆ, ಎಷ್ಟೆಷ್ಟು ಅಮೌಂಟ್ ಇದೆ ಅಂತ.
Recharge now 79 unlimited data 2. Recharge previous pack info. Recharge now 549 unlimited calls 2 GB per day 56 days validity. 16 out of 92 double tap to take action.
Okay friends, ಇಲ್ಲಿ 549ಗೆ ಒಂದು ಸಿಕ್ಕಿದೆ.
Recharge now 549.
ಈ ಪ್ಲ್ಯಾನಲ್ಲಿ ಏನೇನು ನಮಗೆ ಫ್ರೀ ಸಿಗುತ್ತೆ ಅಂತ ಚೆಕ್ ಮಾಡೋಣ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Previous. Recharge now 549 unlimited calls 2 GB per day 56 days validity. 16 out of 92 double tap to take action.
Okay, ನಮಗೆ 56 ಡೇಸ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಏನು 549 ಅಂತ ಹೇಳ್ಬಿಟ್ಟು ಅದು ಏನೇನು ಅಂತ ಹೇಳಿದ್ದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Enjoy extra benefits at just 150 more. Bottom sheet.
Okay friends, 150 more ಅಂತ ಏನೋ ಎಂಜಾಯ್ ಬೆನಿಫಿಟ್ಸ್ ಅಂತ ಎಲ್ಲ ಸಿಗುತ್ತಂತೆ. ಓಕೆ, ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನಾವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬರೋಣ.
Close button.
Tap to take action.
Close ಅಂತ ಸಿಕ್ಕಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ತಿರ್ಗಾ ನಮಗೆ ಬ್ಯಾಕ್ ಹೋಗುತ್ತೆ.
Enjoy extra benefits at just 150 more.
Enjoy benefits 150 ಏನೋ ಮೋರ್ ಅಂತ ಇದೆ, ಅಷ್ಟು ಸಿಗುತ್ತಂತೆ.
549.
ಓಕೆ, ಅಮೌಂಟ್ ಬಂದು 549.
Unlimited calls.
ನಮಗೆ ಅನ್ಲಿಮಿಟೆಡ್ ಕಾಲ್ ಸಿಗುತ್ತೆ. ಇಲ್ಲಿಂದ ಏನೇನೋ ಆಫರ್ ಇದೆ ಅಂತೆಲ್ಲ ನಮಗೆ ಸಿಗುತ್ತೆ. Unlimited call.
2 GB slash day 112 GB.
Okay, ನಮ್ಗೆ ಡೈಲಿ 2 GB data ಬರುತ್ತೆ.
2 GB data coupon.
2 GB data coupon ಕೂಡ ಸಿಗುತ್ತೆ. ಎಕ್ಸ್ಟ್ರಾ ನೀವು 2 GB data coupon ಕೂಡ ಇದನ್ನ recharge ಮಾಡ್ಕೊಳ್ಳೋದ್ರ ಮೂಲಕ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಅದನ್ನ ಯಾವಾಗಾರ ನೀವು ಕ್ಲೈಮ್ ಮಾಡ್ಕೋಬೋದು.
56 days.
Okay, 56 days ಸಿಗುತ್ತೆ. 56 ದಿವಸ ವ್ಯಾಲಿಡಿಟಿ ಇರುತ್ತೆ ಈ ಪ್ಲ್ಯಾನ್ಗೆ.
100 SMS slash day.
ನಮಗೆ 100 SMS ಸಿಗುತ್ತೆ ಒನ್ ಡೇಗೆ.
Unlimited 5G data.
Okay, ಯಾರ್ಯಾರು 5G phone use ಮಾಡ್ತಾಯಿದ್ದೀರಿ ಅವ್ರಿಗೆ ಅನ್ಲಿಮಿಟೆಡ್ 5G ನೆಟ್ವರ್ಕಲ್ಲಿ ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರಾ, ಯಾರ್ಯಾರ ಹತ್ರ 5G phone ಇದೆ ಅವ್ರಿಗೆ ಅನ್ಲಿಮಿಟೆಡ್ ಡೇಟಾ ಕೂಡ ಸಿಗುತ್ತೆ. ಡೇಟಾ ಕೂಡ ನಿಮಗೆ ಸಿಗುತ್ತೆ. ಇನ್ನು 5G stop ಮಾಡಿಲ್ಲ ಅವ್ರು, ಇನ್ನೂ ಸ್ಟಾಪ್ ಮಾಡಿಲ್ಲ ಅವರು. ನೀವು ಆರಾಮಾಗಿ 5G network ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರೋ ಅವ್ರು ಅನ್ಲಿಮಿಟೆಡ್ ಸಿಗುತ್ತೆ, ಅದು ಕೂಡ ನಿಮಗೆ ಸಿಗುತ್ತೆ.
699.
ಓಕೆ ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಪ್ಲ್ಯಾನ್ಗಳು ತೋರಿಸ್ತಾ ಹೋಗುತ್ತೆ. ಓಕೆ, ಹಿಂಗೆ ನಾವು ಸ್ವೈಪ್ ಮಾಡ್ಕೊಂಡು ಬರ್ತಾ ಇದ್ರೆ ಈ 649 ಅದು ಇನ್ನೊಂದು.
Unlimited calls.
Okay, ಹಿಂಗೆ ಮುಂದಕ್ಕೆ.
3 GB slash day 168 GB.
Okay, ಹಿಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
2 GB 56 100 Amazon Unlimited 5 Airtel Stream upgrade now. Double continue with 549 pack. Double tap to take action.
Okay friends, ಇಲ್ಲಿ ಕಂಟಿನ್ಯೂ 549 ಅಂತ ಸಿಕ್ಕಿದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ.
Airtel.
Okay friends, ಇದ್ರ ಮೇಲೆ click.
549.00 pay now button. Quick pay.
Okay friends, ಇಲ್ಲಿ ನಾವು 549 ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಯಾವ ಥ್ರೂ ಇಂದ ಪೇ ಮಾಡ್ತೀರಾ ಅಂತ ನಿಮಗೆ ಇಲ್ಲಿ ಸಿಗುತ್ತೆ.
View all payment options.
ಇಲ್ಲಿ ಪೇಮೆಂಟ್ ಆಪ್ಷನ್ಸ್ ಸಿಗುತ್ತೆ. ಇಲ್ಲಿ ಯಾವ್ಯಾವ ಪೇಮೆಂಟ್ ಆಪ್ಷನ್ ಸಿಗುತ್ತೆ ಅಂತಲೂ ಒಂದ್ಸತಿ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ.
Quick pay. Cross. Button. Amount payable. 549.00.
Okay, ಇಲ್ಲಿ ಅಮೌಂಟ್ ಎಷ್ಟು ಅಂತ ಸಿಗುತ್ತೆ. ಮತ್ತು ನಮ್ಗೆ ಯಾವುದೇ ಎಕ್ಸ್ಟ್ರಾ ಇವಾಗ ಫೋನ್ಪೇಲಿ ಇರ್ಬೋದು, ಗೂಗಲ್ ಪೇಲಿ ಇರ್ಬೋದು, ಎಕ್ಸ್ಟ್ರಾ 3 ರುಪೀಸ್ ಕಟ್ಟಾಗುತ್ತಲ್ಲ, ಆ ಥರ ಏನು ಕಟ್ಟಾಗಲ್ಲ. ಏನು 549 ಇದೆ ಅಷ್ಟು ಮಾತ್ರ ನಮಗೆ ಕಟ್ಟಾಗುತ್ತೆ.
Prepaid 6361067936.
Okay, ಇಲ್ಲಿ ನಮ್ಮ ನಂಬರ್ ಕೂಡ ಒಂದ್ಸತಿ ಕನ್ಫರ್ಮ್ ಮಾಡ್ಕೋಬೋದು ನೀವು, ನಂಬರ್ ಕೂಡ ಹೇಳುತ್ತೆ.
CNRPA/C number 2 asterisk.
Okay, ಇಲ್ಲಿ ಇನ್ನೂ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬರೋಣ.
549.00 pay now button.
Okay,
View all payment options.
5. View all payment options.
View all payment options ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಯಾವ್ಯಾವ ಬರುತ್ತೆ ನೋಡೋಣ.
Payment. Airtel. Back button. Payment. Amount payable. 549.00.
Okay, ಇಲ್ಲೂ ಕೂಡ ನಮಗೆ 549 ಅಂತ ಹೇಳುತ್ತೆ.
Prepaid 6361067936.
ಇಲ್ಲಿ ಪ್ರಿಪೇಡ್ ಸಿಮ್ ಆಗಿರೋದ್ರಿಂದ ಪ್ರಿಪೇಡ್ ಅಂತಲೇ ನಮಗೆ ಹೇಳುತ್ತೆ.
Select offers. Save more.
Okay, select offer ಅಂತ ಇದೆ,
Open offers. Button. Select payment options.
Select payment options.
Flat 50. Link bank /C. Apply. Not selected. Radio button. CNRBA /C number 2 asterisk. View balance.
Okay, ಇದೆಲ್ಲ ಏನು ಬೇಡ.
Add another bank to UPI. UPI. Not selected. Radio button. Airtel. Flat 50 cashback on Airtel UPI transaction.
Okay friends,
Enlist.
ಇಲ್ಲಿ ನಮಗೆ ಸುಮಾರು ಪೇಮೆಂಟ್ ಗೂಗಲ್ ಪೇಲಿ ಮಾಡ್ಬೋದು, ಏರ್ಟೆಲ್ ಹತ್ರದಿಂದನೇ ನೀವು ಅಕೌಂಟ್ ಆ್ಯಡ್ ಮಾಡಿಕೊಂಡು ನೀವು ಅದರಿಂದನೇ ಪೇಮೆಂಟ್ ಮಾಡ್ಬೋದು.
Apply. Not selected. Radio button. Google Pay.
ನೋಡಿ, ಇಲ್ಲಿ ನಮಗೆ Google Pay,
Not selected. Not selected. Radio button. Amazon Pay.
Amazon Pay ಮೇಲೆ ಕೂಡ ನಾವು recharge ಮಾಡಿದ್ರೆ ನಮಗೆ ತುಂಬ ಆಫರ್ಸ್ ಎಲ್ಲ ಸಿಗುತ್ತೆ. ನಾವು Airtel Thanks ಆ್ಯಪಲ್ಲಿ ಕೂಡ recharge ಮಾಡಿಕೊಂಡ್ರು ಕೂಡ ನಮಗೆ ಆಫರ್ ಕೂಡ ಅವಾಗವಾಗ ಸಿಗ್ತಾ ಇರುತ್ತೆ. ಇಲ್ಲಿ ಏನು ಗೂಗಲ್ ಪೇ, ಫೋನ್ಪೇ ಅಂತ ಏನಿದೆ ಅದ್ರ ಗೂಗಲ್ ಪೇ, ಫೋನ್ಪೇ ಮೂಲಕ ನೀವು recharge ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಎಕ್ಸ್ಟ್ರಾ 3 ರುಪೀಸ್ ಕಟ್ಟಾಗುತ್ತೆ. ನೀವು ಇಲ್ಲ ಅಮೆಝಾನ್ ಪೇಯಲ್ಲಿ recharge ಮಾಡಿ, ಇಲ್ಲಾಂದರೆ ಗೂಗಲ್ ಪೇ, ಸಾರಿ ಗೂಗಲ್ ಪೇ ಅಂತೀನಿ, ಏರ್ಟೆಲ್ ಅಂತ ಇದೆಯಲ್ಲ ನೋಡಿ ಇಲ್ಲಿ
Not apply. Not selected. Radio button. Airtel. Flat 50 cashback on Airtel UPI transaction.
Airtel. Okay friends, ಇಲ್ಲಿ ಏರ್ಟೆಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Select bank account. Select bank account.
ಇಲ್ಲಿ ನಮ್ಮ ಬ್ಯಾಂಕ್ ಅಕೌಂಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ.
Out of list. Canara Bank. Selected.
ಇಲ್ಲಿ ಕೆನರಾ ಬ್ಯಾಂಕ್ ಅಂತ ಇದೆ.
Radio button. A /C. View balance. Proceed button. View Canara Bank.
okay, Canara ಬ್ಯಾಂಕ್ನ Select ಮಾಡೋಣ.
Canara Bank. Selected. Radio. View balance. Proceed button.
Proceed ಅಂತ ಇದೆ, ಇದ್ರ ಮೇಲೆ Click ಮಾಡೋಣ.
View proceed button. Add another proceed button. Loading. In progress. PP progress. Progress bar. Processing payment. In progress.
Okay friends,
PP progress. Progress bar. AMS 3 sync. Edit box.
Okay friends, ಇಲ್ಲಿ ಪ್ರೋಗ್ರೆಸ್ ಆಗಿ
Show. Enter UPI PIN.
UPI pin ನಾವು ಇಲ್ಲ ಹಾಕಬೇಕಾಗುತ್ತೆ ಫ್ರೆಂಡ್ಸ್. UPI pin ಹಾಕ್ಬಿಟ್ಟು ನಾವು ಮಾಮೂಲಿ ನಾವು ಯಾವ ಥರ ಗೂಗಲ್ ಪೇ, ಫೋನ್ಪೇಲೆಲ್ಲ ಯಾವ ಥರ ಮಾಡ್ತಾಯಿದ್ದೋ UPI payment ಕೊಟ್ಬಿಟ್ಟು ನಾವು ನೆಕ್ಸ್ಟು ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಪೇ ಆಗುತ್ತೆ ಫ್ರೆಂಡ್ಸ್. ನಮಗೆ recharge ಕೂಡ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಯಾವುದೇ ಎಕ್ಸ್ಟ್ರಾ ಚಾರ್ಜ್ ಕೂಡ ನಮಗೆ ಕಟ್ಟಾಗಲ್ಲ. ಇವು ಈ ಥರ ನಾವು Airtel Thanks ಆ್ಯಪಲ್ಲಿ ನಾವು recharge ಮಾಡ್ಕೋಬೋದು. ಇದು ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಇವಾಗ ಜಿಯೋದಲ್ಲೆಲ್ಲ ಏನು ಆಕ್ಸೆಸಬಿಲಿಟಿ ಇಶ್ಯೂ ಇರಲಿಲ್ಲ, ಆರಾಮಾಗಿ ನಾವು ಅಲ್ಲೂ ಕೂಡ recharge ಮಾಡ್ಕೋಬೋದಾಯಿತು. ಈ Airtel Thanks ಆ್ಯಪಲ್ಲಿ ನಾವು recharge ಮಾಡ್ಕೊಳ್ಳೋದೆಲ್ಲ ಮೊದಲು ತುಂಬ ಕಷ್ಟ ಇರ್ತಾಯಿತ್ತು. ಅದು ಯಾಕಂದರೆ ಆ್ಯಪ್ ಕೂಡ ಸರಿಯಾಗಿ ನಮ್ಗೆ ಯೂಸ್ ಆಯ್ತಾ ಇರಲಿಲ್ಲ, ಟಾಕ್ ಬ್ಯಾಕ್ ಏನು ರೀಡ್ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಅಪ್ಡೇಟ್ ಮಾಡಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡವ್ರೆ ಅಂತಲೇ ಹೇಳ್ಬೋದು. ಈ ಥರ ನಾನು ಯಾವ ಥರ ನಿಮಗೆ recharge ಮಾಡೋದಂತ ಯಾವ ಥರ ನಾನು ಸ್ಟೆಪ್ ಬೈ ಸ್ಟೆಪ್ ಆ್ಯಂಡ್ step ನಾನು ಇವಾಗ ತಿಳಿಸ್ಕೊಟ್ಟಿದ್ದೀನಲ್ಲ, ನೀವು ಕೂಡ ಈ ಥರ ನೋಡಿಕೊಂಡು ನೀವು ಆರಾಮಾಗಿ Airtel Thanks ಆ್ಯಪಲ್ಲೂ ಕೂಡ ನೀವು ನಿಮ್ಮ ಫೋನ್ಗಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡು, ನಿಮ್ಮ ಮನೇಲಿ ಫ್ಯಾಮಿಲಿ ಯಾರಿಗಾರ ಬೇಕಾದರೂ ನೀವು recharge ಮಾಡ್ಬೋದು ಫ್ರೆಂಡ್ಸ್ ಇದ್ರ ಮೂಲಕ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಎಲ್ಲರಿಗೂ ಕೂಡ ನಮ್ಮ YouTube ಚಾನಲ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ.